ವಿದ್ಯಾಭ್ಯಾಸ ಮಾಡಿ ಇವತ್ತಿನ ದಿವಸ ಎಲ್ಲ ಕ್ಷೇತ್ರದಲ್ಲಿ, ಸೈಂಟಿಫಿಕ್ ಕ್ಷೇತ್ರದಲ್ಲಿ ಇದ್ದಾರೆ, ಎಜುಕೇಶನ್ ಕ್ಷೇತ್ರದಲ್ಲಿ ಇದ್ದಾರೆ, ಬೇರೆ ಬೇರೆ ದೇಶದಲ್ಲಿ. ಇವತ್ತು ಚೈನಾದಲ್ಲಿ ಕೂಡ, ಚೈನಾದಲ್ಲಿ, ಸೌದಿ ಅರೇಬಿಯಾದಲ್ಲಿ, ಆಫ್ರಿಕಾದಲ್ಲಿ, ಜಪಾನ್ದಲ್ಲಿ, ಟರ್ಕಿಯಲ್ಲಿ, ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಕಷ್ಟು ಕ್ಷೇ- ನಮ್ಮ ನಮ್ಮ ಹಳೆ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಸೇವೆ ಸಲ್ಲಿಸ್ತಾರೆ ಜಗತ್ತಿನಾದ್ಯಂತ. ಶಾರದಾ ಸಮೂಹದನ್ನ ಇವತ್ತಿನವರೆಗೂ ನೆನೀತಾರ. ಇವತ್ತು ಹಳೆ ವಿದ್ಯಾರ್ಥಿಗಳಿಗೆ ಬಂದು ಬಂದು ಸಹ ಸಾಕಷ್ಟು ಚರ್ಚೆ ಮತ್ತು ಇನ್ನಿತರ ವಿದ್ಯಾರ್ಥಿಗಳಿಗೆ ಅವರು ಆ, ಮಾರ್ಗ ಮಾರ್ಗಗಳನ್ನು ಸೂಚಿಸುವಂತ ಕಾರ್ಯ ಇವತ್ತಿಗೂ ನಡೀತಾ ಇದೆ. ಇಲ್ಲಿ ನಾವು ನಮ್ಮ ಟೋಟಲ್ ನಮ್ಮ ವೇಮನ ವಿದ್ಯಾವರ್ಧಕ ಸಂಘ ಹುಬ್ಬಳ್ಳಿ ಅಂಡರು ಒಟ್ಟು ಹನ್ನೆರಡು ಸಂಸ್ಥೆಗಳನ್ನು ನಡೆಸ್ತೇವೆ ನಾವು. ನಾಲ್ಕು ಹೈಸ್ಕೂಲು, ಮೂರು ಕಾಲೇಜು, ಒಂದು ಅದರಲ್ಲಿ ಒಂದು ಲಾ ಕಾಲೇಜು, ಒಂದು ಎಂ ಕಾಮ್ ಅವರಿಗೆ ಕಾಮರ್ಸ್ ಕಾಲೇಜು, ಒಂದು ಪಿ ಯು ಸೈನ್ಸ್ ಕಾಲೇಜು, ಎರಡು ಪಿ ಯು ಸೈನ್ಸ್ ಕಾಲೇಜು ಇದನ್ನು ಹುಬ್ಬಳ್ಳಿಯಲ್ಲಿ, ಮತ್ತು ನಾಲ್ಕು ಕನ್ನಡ ಮೀಡಿಯಂ ಹೈಸ್ಕೂಲ್ಸು, ಒಂದು ಇಂಗ್ಲೀಷ್ ಮೀಡಿಯಂ ಹೈಸ್ಕೂಲು, ಮತ್ತು ಇಲ್ಲಿ ಕೋ ಎಜುಕೇಶನ್. ಅಲ್ಲಿ ಅಲ್ಲಿ ಆ, ಹೆಣ್ಣು ಮಕ್ಕಳಿಗಿದೆ. ಇವ ಹಳ್ಳಿಕೆರೆಯಲ್ಲಿ ಕೋ ಎಜುಕೇಶನ್ ಇದೆ, ಇಲ್ಲಿ ಕೋ ಎಜುಕೇಶನ್ ಇದೆ. ಈಗ ಇಲ್ಲಿ ಇನ್ನೂ ಇನ್ನೂ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶ ಇದೆ ನಮ್ಮ ಸ್ಥಳ. ಈಗೂ ಕೂಡ ಇಲ್ಲಿ ಮುಂದೆ ಪ್ಯಾರಾಮೆಡಿಕಲ್ಸು ಮತ್ತು ಮೆಡಿಕಲ್ ಪ್ರಾರಂಭ ಮಾಡಬೇಕಂತ ನಮ್ಮ ಉದ್ದೇಶ ಇದೆ ನಮ್ಮ ಸಂಸ್ಥೆದು. ಈಗ ಸದ್ಯಕ್ಕೆ ಸಿ ಬಿ ಎಸ್ ಸಿ ಇದೆ, ಇಂಗ್ಲೀಷ್ ಮೀಡಿಯಂ ಇದೆ, ಕನ್ನಡ ಮೀಡಿಯಂ ಇದೆ, ಪಿ ಯುವರೆಗೆ ಮಾತ್ರ ಇದೆ. ಇನ್ನು ಡಿಗ್ರಿ ಕಾಲೇಜ್ ಸ್ಟಾರ್ಟ್ ಮಾಡೋದು ಮತ್ತು ಪ್ಯಾರಾಮೆಡಿಕಲ್ಗಳು ಮಾಡಬೇಕಂತ ನಮ್ಮ ಮುಂದಿನ ಧೋರಣೆ ಇದೆ. ಐವತ್ತು ವರ್ಷದಲ್ಲಿ ಸಾಕಷ್ಟು ಆ, ಜ- ವಿದ್ಯೆಯನ್ನು ಹಂಚಿದ್ದೇವೆ ಅನ್ನುವಂಥ ಸಮಾಧಾನ ನಮ್ಮ ಸಂಸ್ಥೆಗಿದೆ. ಮತ್ತು ಇದೇ ಆ, ನಾ- ನಾ ಮೂರನೇ ತಾರೀಕು ಗೋಲ್ಡನ್ ಜೂಬಿಲಿ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅವತ್ತಿನ ದಿವಸ ಮುಖ್ಯ ಅತಿಥಿಗಳಾಗಿ ನಮ್ಮ ಆ, ರಾಜ್ಯದ ಆ, ಸಚಿವರಾದಂಥ ಎಚ್ ಕೆ ಪಾಟೀಲ್ ಆಗುತ್ತಾರೆ ಮತ್ತು ಅಗ್ರಿಕಲ್ಚರ್.